ಸರ್, ಸಾವಿರದ ಎಂಟು ಮದುವೆ ಯಾವತ್ತು ನಡೀತಿದೆ?
ಡಿಸೆಂಬರ್ ಏಳನೇ ತಾರೀಕು ಸರ್, ನಾಳೆನೆ. ಚಂದ್ರಶೇಖರ್ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರು. ನಿಮ್ಗೆಲ್ಲ ಗೊತ್ತೇ ಇದೆ, ಕರ್ನಾಟಕದೊಳಗಡೆ ವಿಶೇಷವಾಗಿ ಸಾವಿರದ ಎಂಟು ರೈತ ಕಲ್ಯಾಣೋತ್ಸವ, ರೈತರ ಮಕ್ಕಳು ವಿಶೇಷವಾಗಿ ಮೊಟ್ಟ ಮೊದಲನೇ ಬಾರಿಗೆ ಇದೇ ಹಿಸ್ಟ್ರಿ ಮತ್ತೆ ದಾಖಲೆ ಮುರಿಯುವಂತ ಕೆಲಸ ಸರ್ ಇದು. ನೋಡಿ, ಎಲ್ಲ ಸಿದ್ಧತೆ ಆಗ್ತಾ ಇದೆ. ಇದು ಹುಡುಗ ಹುಡುಗಿ ಕೂರುವಂತದ್ದು, ಹುಡುಗ ಹುಡುಗಿ ಕೂರುವಂತದ್ದು ಇದೊಂದು. ಮತ್ತೆ ಈ ಕಡೆ ತಯಾರಿ ಆಗ್ತಾ ಇದೆ. ಎಲ್ಲ ಜರ್ಮನ್ ಶಾಮಿಯಾನ, ಎಲ್ಲರಿಗೂ ಕೂಡ ವಿ ಐ ಪಿಗಳಿಗೆ ಏರು ಕೂಡ ತೊಂದರೆ ಏರುಪೇರು ಆಗದಂಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿ ನೋಡಿ ಪೆಂಡಲ್ ವ್ಯವಸ್ಥೆ ಆಗಿರ್ಬೋದು. ಇದು ವಿಧುಶೇಖರ ಭಾರತಿ ಸ್ವಾಮೀಜಿ ಅವರು ಕೂರುವಂತ ಒಂದು ಆ, ಆಸನ ಅದು. ಆ ಕಡೆ ಈ ಕಡೆ ವಿ ಐ ಪಿಗಳು ಇರ್ತಾರೆ. ಇಲ್ಲೆಲ್ಲ ಕೂಡ ನಡೀತಾ ಇದೆ ಸರ್. ಚಿತ್ರದುರ್ಗ ಜನತೆಗೆ ಮತ್ತು ಹಾಲ್ ಕರ್ನಾಟಕದ ಜನತೆಗೆ ನಾನು ಕೈ ಮುಗಿದು ಬೇಡ್ಕೊಳ್ಳೋದೇನೆಂದ್ರೆ, ವಿಶೇಷವಾಗಿ ನೀವೆಲ್ಲ ಬಂದು ಈ ರಾಜ್ಯದ ಎಲ್ಲಾ ಜನಾಂಗ, ಎಲ್ಲಾ ಜಾತಿ ವರ್ಗಕ್ಕೆ ಒಳ್ಳೆ ಮದುವೆಯನ್ನ ಮಾಡ್ತೀವಿ ಸರ್. ರೈತನ ಕಲ್ಯಾಣೋತ್ಸವ ಈ ನಾಡಿನ ವಿಜಯೋತ್ಸವ ಹಬ್ಬ ಅಂತೇಳಿ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ ಎಲ್ಲ ವಧುವರರು ಬಂದಿದೆ, ಹುಡುಗ ಹುಡುಗಿಗಳು ಬಂದಿದ್ದಾರೆ, ಕುಟುಂಬದವರು ಬಂದ ಬಂದಿದ್ದಾರೆ ಸರ್. ಇವತ್ತು ಆರ್ಕೆಸ್ಟ್ರಾ ಮಾಡ್ತಾ ಇದೀವಿ, ನಾಟಕ ಇದೆ, ಬಳೆ ಶಾಸ್ತ್ರ ಇದೆ, ಪೂಜೆ ಪುನಸ್ಕಾರಗಳಿದೆ. ನಾಳೆ ಬೆಳಿಗ್ಗೆ ಹೋಮ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಮ್ಮ ಮುರುಘಾ ಮಠದ ಆ, ದ್ವಾರಬಾಗಿಲಿಂದ ಈ ಕಡೆಗೆ ನಾವು ಮೆರವಣಿಗೆಯನ್ನ ಮಾಡಿ ಬರ್ತೀವಿ. ಈ ಕಡೆ ಅಂದ್ರೆ ಮೆರವಣಿಗೆ ರೂಪದಲ್ಲಿ ಗ- ಕುಂಭವನ್ನ ತೆಗೆದುಕೊಂಡು ಬಂದು ಆಮೇಲೆ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡೋದಾಗುತ್ತೆ ಸರ್. ಆಮೇಲೆ ಊಟದ ವ್ಯವಸ್ಥೆ ಮಾಡಿದ್ವಿ ಇವತ್ತು ಕೂಡ ಒಂದು ಐದು ಹತ್ತು ಸಾವಿರ ಜನಕ್ಕೆ. ನಾಳೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದೀವಿ ಸರ್.
ಸರ್, ಇದು ನಾಳೆ ಎಷ್ಟು ಗಂಟೆ ಮುಹೂರ್ತ ಇದೆ?
ನಾಳೆ ಬೆಳಿಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆ ಗಂಟೆ ಮುಹೂರ್ತ ಇರುತ್ತೆ ಸರ್.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ದಿನ. ಬಾಳ ದಾರಿಲಿ ಹೊಸ ಜೋಡಿ ಹೊರಟಿದೆ ಜೊತೆಗೂಡಿ, ಎಲ್ಲೆಲ್ಲೂ ತಳಿರು ತೋರಣ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ. ಬಾಳ ದಾರಿಲಿ.
ಕೈಲಾಸದ ಆ ಶಿವನಿಗೂ ಈ ಭೂಮಿಯ ಶ್ರೀ ಗೌರಿಗೂ ಕಲ್ಯಾಣವಾಗಲಿ, ಇಂದು ಕಲ್ಯಾಣವಾಗಲಿ. ಇಲ್ಲಿ ಯಾವ ಹೂವು.
ಯಾರು ಮುಡಿದು ಯಾರು ಬಲ್ಲರು? ಎಲ್ಲಿ ಯಾವ ದೀಪ ಯಾವ ಗುಡಿಗೂ ಯಾರು ಅರಿಯರು? ಮೂರು ಗಂಟಲ್ಲಿ ಬಾಳ ಗಂಟಲ್ಲಿ ಇದು ಜಗದ ನಿಯಮವು. ಏನು ಬಂದಾನೋ ಎಂಥ ಮಾಯಾನೋ ಇದು ದೈವ ಲೀಲೆಯೋ.
ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ. ರೈತ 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 ಅನ್ನ ಕೊಡುವ ದಾತ, ಜೀತ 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 ದೊರೆಗಳ್ ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ.